ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ಶ್ರೇಷ್ಠ ಎಂದಾಗೆ ಪೂಜಾಗೆ ವಿಷಯ ಗೊತ್ತಾಗ್ತಾ ಇದ್ರೆ ಈ ಕಡೆ ಕರಿಮಣಿ ಮಾಲೀಕ ತಾಂಡವ್ನ ಟಾಸ್ಕ್ನಲ್ಲಿ ಸೆರೆಯಾಗ್ತಿದ್ದಾರೆ. ಹಾಗಿದ್ರೆ ಏನಾಗ್ತದೆ ಇಲ್ಲಿ, ಏನಾಗಬಹುದು? ಈ ಕಡೆ ಬಾಬಾ ಕೂಡ ಬಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಕೊಟ್ಟಿದ್ದೇನು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಾಗೆ ಮನೆಯಿಂದ ಹೊರಗಡೆ ಹೋಗಬೇಕು, ಹೋಗಿದ್ಯಾ ಅಂತ ತಾಂಡವ್ ಹೊರಗಡೆ ನಿಂತು ಕಾಲ್ ಮಾಡ್ತಾರೆ. ಇನ್ನೂ ಮನೇಲಿದ್ದೀನಿ ಅಂತ ಗೊತ್ತಾಗ್ತಿದ್ದಾಗ ಏನು, ಇನ್ನೂ ಕೂಡ ಮನೇಲೇ ಇದೆಯಾ, ನೀನು ಮನೆಗಿಂದ ಆಚೆ ಹೋಗೋ ತನಕ ನಾನು ಮನೆ ಒಳಗಡೆ ಬರಲ್ಲ ಅಂತಾರೆ. ಸರಿ ಆಯಿತು, ಹೊರಡ್ತಾ ಇದ್ದೀನಿ ಬನ್ನಿ ಅಂತಾರೆ. ನಂತರ ಈ ಕಡೆ ಮಕ್ಳುಗಳಿಗೆ ಒಂದು ನಾಲ್ಕು ಮಾತಾಡಿ ಮುತ್ತು ಕೊಟ್ಟು ಪ್ರೀತಿಯಿಂದ ಹಪ್ಕೆ ಕೊಟ್ಟು ಮನೆಯಿಂದ ಹೊರಗಡೆ ಹೋಗೋಕೆ ಸಿದ್ಧವಾಗ್ತಾಳೆ. ಅಷ್ಟರಲ್ಲಿ ತಾಂಡವ್ ಬಂದು ತಾನು ಬಂದಿದ್ದೀನಿ ಅಂತ ವಾಯ್ಸಲ್ಲಿ ಅಂತ ಸನ್ನೆ ಮಾಡ್ತಾರೆ. ಈ ಕಡೆ ಭಾಗ್ಯ ಹೊರಡಬೇಕು, ಕಣ್ಣಲ್ಲಿ ನೀರು. ಜೊತೆಗೆ ಅಮ್ಮ ಸುನಂದವ್ರಂತೂ ಅಳಿಯನ ಮುಖಕ್ಕೆ ಮಂಗಳಾರತಿ ಮಾಡೋದಕ್ಕೆ ಸಿದ್ಧವಾಗಿ ಹೋಗ್ತಾರೆ. ಬಟ್ ಭಾಗ್ಯ ತಡೆದು ಬಿಡ್ತಾಳೆ. ನಂತರ ಗಂಡ ಒಳಗಡೆ ಬಂದರೆ ಹೆಂಡತಿ ಹೊರಗಡೆ ಹೋಗ್ತಿದ್ದಾರೆ. ಆಗ ಅತ್ತೆ ಬಲಗಾಲಿಟ್ಟು ಒಳಗಡೆ ಬಾ ಅಮ್ಮ ಅಂತ ಹೇಳಿದ ಮಾತುಗಳು ಭಾಗ್ಯಗೆ ನೆನಪಾಗ್ತದೆ, ಎಮೋಷ್ನಲ್ ಆಗ್ತಿದ್ದಾಳೆ. ನಂತರ ತಾಂಡವಂತೂ ಫುಲ್ ಖುಷಿಯಿಂದ ಬರ್ತಾನೆ. ಭಾಗ್ಯ ಕೆಳಗಡೆ ಇಳಿದು ಬಂದು ಮನೇನ ನೋಡ್ತಾ ಇದ್ರೆ ಈ ಕಡೆ ಸುನಂದವರು, ನೋಡು ಭಾಗ್ಯ, ಇದು ನಿನ್ನ ಮನೆ ಕಣೆ, ದಯವಿಟ್ಟು ಈ ಮನೆ ಬಿಟ್ಟು ಹೋಗಬೇಡ, ನನ್ನ ಮಾತನ್ನು ಕೇಳಿ ಅರ್ಥ ಮಾಡ್ಕೋ ಮಗಳೇ ಅಂತ ಹೇಳ್ತಿದ್ದಾರೆ. ಅಮ್ಮ, ನನಗೂ ಇಷ್ಟ ಇಲ್ಲ ಅಮ್ಮ ಈ ಮನೆ ಬಿಟ್ಟು ಹೋಗೋದಕ್ಕೆ. ನಾನು ನನ್ನ ಸಂಸಾರನ, ನನ್ನ ಗಂಡನ್ನ ಉಳಿಸ್ಕೋಬೇಕು ಅಂದರೆ ಇದನ್ನು ನಾನು ಮಾಡಲೇಬೇಕಾಗಿದೆ. ಇಲ್ಲ ಅಂದರೆ ನಾನು ಸಂಪೂರ್ಣವಾಗಿ ಕಳ್ಕೊಂಬಿಡ್ತೀನಿ. ಇಡೀ ನನ್ನ ಜೀವನನ ಇದೇ ಮನೇಲಿ ನಡೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನಡೆಸ್ಬೇಕು ಕೂಡ. ನನ್ನ ಸಂಸಾರ, ನನ್ನ ಗಂಡ, ಮಕ್ಕಳು, ನನ್ನ ಅತ್ತೆ ಮಾವ ಎಲ್ಲರ ಜೊತೆಗೂ ಕೂಡ ನಾನು ಇರಬೇಕು. ಅದಕ್ಕೋಸ್ಕರನೇ ನಾನು ಇದನ್ನೆಲ್ಲ ಮಾಡ್ತಿರೋದು. ಖಂಡಿತ ನಾನು ವಾಪಸ್ ಈ ಮನೆಗೆ ಬಂದೇ ಬರ್ತೀನಿ. ಹೋದರೆ ತಾನೇ ನೋವಾಗತ್ತೆ, ಆದರೆ ಇಲ್ಲ, ಮತ್ತೆ ಬರ್ತೀನಿ ಅಂತ ತುಂಬಾ ಬೋಲ್ಡಾಗಿ ಧೈರ್ಯವಾಗಿ ತನ್ನ ನಿರ್ಧಾರಕ್ಕೆ ಬದ್ಧವಾಗಿದ್ದಾಳೆ ಭಾಗ್ಯ. ಅತ್ತ ಕಡೆ ಈ ಕಡೆ ತಾಂಡವ್ ಒಳಗಡೆ ಬಂದಿದ್ದೆ, ಈ ಕಡೆ ಮಕ್ಳಿಗಂತೂ ಫುಲ್ ಸಿಟ್ಟಾಗ್ತದೆ. ಏನು ಅಜ್ಜಿ, ಅಮ್ಮ ಹೋಗಿದ್ದೆ ಅಪ್ಪ ಬರ್ತಾರೆ ಅಂತನಾ, ಅಪ್ಪ ಬಂದಿದ್ದಕ್ಕೆ ಅಮ್ಮ ಇರಬಾರ್ದು ಅಂತನಾ ಅಂತ ಕೇಳ್ತಿದ್ರೆ ಈ ಕಡೆ ತಾಂಡವ್ ಸತ್ಯ ಹೇಳೋಕೆ ಹೋದ್ರೆ ಈ ಕಡೆ ಸನ್ನೆ ಮಾಡಿ ಕುಸುಮವರು, ಅಯ್ಯೋ ಆಗಲ್ಲ ಮಕ್ಕಳ, ಹೇಳ್ದೆ ಅಲ್ವಾ ಅಮ್ಮಂಗೆ ಹುಷಾರಿಲ್ಲ ಪಾಪ, ಅವಳು ರೆಸ್ಟ್ ಮಾಡ್ಬೇಕಲ್ವಾ, ಅದಕ್ಕೆ ಹೋಗಿದ್ದಾಳೆ, ಒಂದೇ ವಾರ ವಾಪಸ್ ಬಂದ್ಬಿಡ್ತಾಳೆ, ಅಲ್ಲಿ ತನಕ ನೀವು ನೋಡ್ಕೊಳ್ಳೋಕೆ ಯಾರಾದರೂ ಬೇಕಲ್ವಾ, ಅದಕ್ಕೆ ನಿಮ್ಮಪ್ಪ ಬಂದಿರೋದು ಅಂತ ಹೇಳ್ತಿದ್ದಾರೆ. ಅಯ್ಯೋ ತನ್ವಿ ತನ್ಮಯ್, ನೀವು ಏನೂ ಕೂಡ ಯೋಚನೆ ಮಾಡಬೇಡಿ, ನಿಮ್ಮಮ್ಮ ಏನು ನೋಡ್ಕೊಳ್ಳೋದು, ನಾನು ನಿಮ್ಮಪ್ಪ ಸಖತ್ತಾಗಿ ನೋಡ್ಕೋತೀನಿ, ನಾನು ಹೇಗೂ ಬಂದಿದ್ದೀನಲ್ವ, ಸೂಪರ್ವಾಗಿ ನಿಮ್ಮ ನೋಡ್ಕೋತೀನಿ ಅಂತಿದ್ದಾರೆ. ತಗೋ ನಿನ್ನ ಫೇವ್ರೇಟ್ ಟಾಯ್ಸ್ ಎಲ್ಲ ಕೂಡ ತಂದಿದ್ದೀನಿ ಅಂದಾಗ ನನಗೇನು ಬೇಡಕ್ಕಾಗಿಲ್ಲ ಪಪ್ಪ ಅಂತ ಹೇಳಿ ಬಿಸಾಡಿ ಅಲ್ಲಿಂದ ಹೊರಟ್ಬಿಟ್ರೆ ಈ ಕಡೆ ತನ್ವಿ ಏನೂ ಕಡಿಮೆ ಇಲ್ಲ, ನನಗೂ ಏನೂ ಬೇಕಾಗಿಲ್ಲ ಪಪ್ಪ, ನನ್ನ ಜೊತೆ ನೀವು ಮಾತಾಡಬೇಡಿ ಅಂತ ಅವಳು ಕೂಡ ಹೋಗ್ಬಿಡ್ತಾಳೆ. ಈ ಕಡೆ ಅಪ್ಪ ನೋಡಿದ್ಯಾ ಮಕ್ಳ ಮನಸ್ಸು ಎಷ್ಟು ಸೂಕ್ಷ್ಮ ಆಗಿರತ್ತೆ ಅಂತ, ಹಾಗಾಗಿ ಅವ್ರ ಮನಸ್ಸಿಗೆ ಘಾಸಿ ಮಾಡಬಾರ್ದು, ಒಮ್ಮೆ ಮಾಡಿದ್ರೆ ಅದನ್ನು ಬದಲಾಯಿಸೋದು ತುಂಬಾ ಕಷ್ಟ ಅಂತಾರೆ. ನಂತರ ಈ ಕಡೆ ಕುಸುಮವರು, ನೀವು ಬೆಳಗ್ಗೆಯಿಂದ ತುಂಬಾ ಓಡಾಡಿ ಸ್ಟ್ರೈನ್ ಆಗಿದೆ, ಆಯಾಸ ಆಗಿದೆ, ಬನ್ನಿ ನೀವು ಅಂತ ಅವರು ಕೂಡ ಹೋಗ್ಬಿಡ್ತಾರೆ. ಮಗ್ನ ಕಂಡ್ರೇನೆ ಆಗ್ತಿಲ್ಲ. ಆ ಕಡೆ ಶ್ರೇಷ್ಠ ಕಾರಲ್ಲಿ ಬರ್ತಾಳೆ, ತುಂಬಾನೇ ಕೋಪ ಮಾಡ್ಕೊಂಡಿದ್ದಾಳೆ. ಏನಪ್ಪ ಇದು, ಆ ತಾಂಡವ್ ತಾಳಿ ಕಟ್ಟೋಕ್ಕೂ ಮುನ್ನ ನಾನೇ ನೂರು ಸತಿ ತಾಳಿ ಕಟ್ಕೊಂಡಿದ್ದೀನಿ, ಇಲ್ಲಿ ತಾಳಿ ಹಾಕ್ಕೊಳ್ಳೋದು ಅಲ್ಲಿ ತಾಳಿ ಬಿಚ್ಚೋದು, ಮದುವೆ ಆಗತ್ತೆ ನೀನು ಅಂತ ಅನ್ಕೊಂಡು ರಿಲೀಫ್ ಆದ್ರೆ ಜಸ್ಟ್ ಮನೆಗೆ ಹೋಗ್ಬಿಟ್ಟ, ಮತ್ತೆ ಮುಂದಾಗೋಕ್ಕಾಗೋಯ್ತು. ಇಲ್ಲ, ಯಾವುದೇ ಕಾರಣಕ್ಕೂ ಮದುವೆ ಮುಂದಕ್ಕೆ ಹೋಗಬಾರ್ದು, ನಮ್ಮ ಮದುವೆ ಆಗಲೇಬೇಕು ಅಂತ ಅಂದ್ಕೊಂಡು ಕೆಳಗಡೆ ಇಳಿದ್ರೆ ಬಾಬಾ ಎದುರಾಗ್ತಾರೆ. ಬಾಬಾ ಬಂದಿದ್ದೆ ಇರಿಟೇಷನ್ ಮಾಡ್ಕೋತಿದ್ದಾಳೆ ಶ್ರೇಷ್ಠ, ಏನದು ಅಂತ. ನೀನು ಯಾವತ್ತೂ ಕೂಡ ತಲೆ ಎತ್ತಿ ಅಲ್ಲ, ತಲೆ ಬಗ್ಸಿ ನಡಿಬೇಕು, ನೆಲ ನೋಡ್ಕೊಂಡು ನಡಿ ನಡಿಬೇಕೇ ಹೊರತು ಈ ರೀತಿ ನಡ್ಕೋಬಾರ್ದು ಅಂತಿದ್ರೆ ಏನು, ದುಡ್ಡು ಬೇಕು ಅಂದರೆ ಹಾಗೆ ಕೇಳು, ಇಲ್ಲದೇ ಇರೋದೆಲ್ಲ ಹೇಳಕ್ಕೆ ಬರಬೇಡ ಅಂತ ಕೋಪ ಮಾಡ್ಕೋತಾರೆ. ನೀನು ಹೋಗ್ತಿರೋ ಹಾದಿ ಸರಿ ಇಲ್ಲ, ನಾವು ಹೋಗೋ ಹಾದಿ ಯಾವತ್ತೂ ಕೂಡ ಸರಿಯಾಗಿರಬೇಕು, ಈ ರೀತಿ ಹೋದರೆ ನಮ್ಮ ಹಾದಿ ನಮ್ಮ ಜೀವನ ಎಲ್ಲ ಕೂಡ ದಾರಿ ತಪ್ಪು ಹೋಗುತ್ತೆ ಅಂತ ಆದರೂ ಕೂಡ ಶ್ರೇಷ್ಠ ಕೇಳದೆ ಹೊರಟೇ ಬಿಡ್ತಾಳೆ. ನಂತರ ಈ ಕಡೆ ಬಾಬಾ ಹ್ಞೂ ದೀಪ ಆರೋಕ್ಕೂ ಮುನ್ನ ದಗದಗ ಅಂತ ಉರಿಯತ್ತಂತೆ. ಇದು ಕೂಡ ಹಾಗೇನೆ, ಕೆಲವೊಬ್ರಿಗೆ ನಾವು ಒಳ್ಳೇದಿದ್ರು ಕೇಳೋದಿಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕೂ ಹೋಗಲ್ಲ, ಅವ್ರಿಗೆ ಅನುಭವಿಸಿದ್ರೆ ಮಾತ್ರನೇ ಅರ್ಥ ಆಗೋದು. ಖಂಡಿತ ಇದರಿಂದ ಖಂಡಿತ ಏನೋ ಒಂದಾಗತ್ತೆ ಅಂತ ಹೇಳಿ ಬಾಬಾ ಹೇಳ್ತಾರೆ. ನಂತರ ತುಂಬ ಸಿಟ್ಟು ಮಾಡಿಕೊಂಡು ಶ್ರೇಷ್ಠ ಒಳಗಡೆ ಬಂದರೆ ತಿಂಡಿ ತಿಂದಿದ್ದ ಪ್ಲೇಟ್ಸು ಎಲ್ಲ ಟೇಬಲ್ ಗಲೀಜಾಗಿರತ್ತೆ. ಇದರಿಂದಾಗಿ ಶ್ರೇಷ್ಠ ತುಂಬ ಅಂದರೆ ತುಂಬ ಸಿಟ್ಟು ಮಾಡ್ಕೋತಾಳೆ. ಏನಿದು, ಎಷ್ಟು ಸಲಿ ಹೇಳಿದ್ರು ಇದೇ ಗಲೀಜು ಮಾಡ್ಕೋತಾಳ ಅಂತ ಸುಂದ್ರಿ ಸುಂದ್ರಿ ಅಂತ ಜೋರಾಗಿ ಕೂಗ್ತಾಳೆ. ಸುಂದ್ರಿ ಅವ್ರು ಬರ್ತಿದ್ದಾಗೆ ಏನು ಚಿಣ್ಮೆಣ್ಕಿ ಅಂದಾಗ ಎಷ್ಟು ಸತಿ ಹೇಳೋದು ನಿನಗೆ, ಈಗೆಲ್ಲ ತಿಂದು ಬಿಡಬೇಡ, ಕ್ಲೀನ್ ಮಾಡಬೇಕು ಅಂತ ಏನು ಅನ್ಕೊಂಡಿದ್ಯಾ, ಮನೆನ ಕ್ಲೀನಾಗಿ ಇಟ್ಕೋಬೇಕು ಅಂತ ಗೊತ್ತಾಗಲ್ವಾ ನಿನಗೆ ಅಂತ ಹೇಳ್ತಿದ್ದಾರೆ ಅಂತ ಶ್ರೇಷ್ಠ ಹೇಳ್ತಿದ್ದಾಗ ಈ ಕಡೆಯಿಂದ ಮೇಲಿಂದ ಒಂದು ಧ್ವನಿ ಬರ್ತದ, ಅತ್ತೆಗೆ ಮರ್ಯಾದೆ ಕೊಟ್ಟು ಮಾತಾಡಬೇಕು ಶ್ರೇಷ್ಠ ಅಂತ. ಈ ಕಡೆ ಪೂಜಾ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಶ್ರೇಷ್ಠ ಶಾಕ್ ಆಗ್ತಿದ್ದಾಳೆ. ಯಾಕೆ ಶಾಕ್ ಆಗ್ತಿದ್ಯಾ ನಾನು ಇಲ್ಲಿರೋದು ನೋಡಿ ಅಂತ ಕೇಳ್ತಿದ್ರೆ, ನೀನು ಯಾಕೆ ಇಲ್ಲಿದ್ಯಾ, ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳ್ತಿದ್ದಾಳೆ ಶ್ರೇಷ್ಠ. ನೋ ಏನು ಚಿಣ್ಮೆಣ್ಕೆ, ನಿನ್ಗೆ ಇವಳು ಮೊದಲೇ ಗೊತ್ತಾ, ತುಂಬ ದಿನಗಳಿಂದ ಗೊತ್ತಾ ಅಂತ ಕೇಳ್ತಿದ್ರೆ, ಹ್ಞೂ ಅಲ್ವಾ ಶ್ರೇಷ್ಠ, ಗೊತ್ತಿರಲೇಬೇಕಲ್ವ ಮಿಸ್ಸಸ್ ತರುಣ್ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇವಳು ನನಗೆ ತುಂಬ ದಿನದಿಂದ ಗೊತ್ತು, ಯಾವಾಗಿಂದ ನನ್ನ ಭಾವನ ಮೇಲೆ ಕಣ್ಣು ಹಾಕಿ ನನ್ನ ಅಕ್ಕನ ಜೀವನ ಹಾಳು ಮಾಡೋಕೆ ಬಂದ್ಲೋ ಆಗಿಂದನೂ ಕೂಡ ನನಗೆ ತುಂಬ ಚೆನ್ನಾಗಿ ಗೊತ್ತು ಇವಳು ಅಂತ. ಅಯ್ಯೋ ಶ್ರೇಷ್ಠ, ಎಷ್ಟು ಜನದ ಮನೆನೇ ಹಾಳು ಮಾಡ್ತೀಯಾ ಮುದ್ದು ಸುಸೆ, ಈಗ ಇವ್ರ ಭಾವನ ಮೇಲೂ ಕಣ್ಣು ಹಾಕಿದ್ಯಾ ನೀನು ಅಂತಂದ್ರೆ ಸುಮ್ಮನೆ ಬಾಯಿ ಮುಚ್ಕೊಂಡಿರ್ತೀಯ ಸುಂದ್ರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಅಂತೂ ಅತ್ತೆಗೆ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕಲ್ವ, ಈ ರೀತಿ ಯಾರಾದರೂ ಮಾತಾಡಿಸ್ತಾರ? ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕಲ್ವ ಶ್ರೇಷ್ಠ, ನೂರು ಸತಿ ಮನೆಗೆ ಬಂದು ಹೋಗಿದ್ಯಾ, ಒಂದಿನ ಕೂಡ ನಿನಗೆ ಮದುವೆ ಆಗಿದೆ ಅಂತ ಹೇಳಲೇ ಇಲ್ವಲ್ಲ, ಇದು ಚೀಟಿಂಗ್ ಅಲ್ವಾ ಅಂತ ಕೇಳ್ತಿದ್ದಾಳೆ. ಈ ಕಡೆ ಶ್ರೇಷ್ಠಗೆ ಸಿಟ್ಟು ಎಲ್ಲಿರುತ್ತೋ ರಪ್ಪ ಅಂತ ಹೇಳಿ ಇರೋ ಸತ್ಯನ ಒದ್ರೆ ಬಿಡ್ತಾಳೆ. ಏನು ಹೇಳ್ದೆ? ಮದುವೆ ಆಗಿದೆಯಾ? ಯಾರು ಹೇಳಿದ್ದು ನಂಗೆ ಮದುವೆ ಆಗಿದೆ ಅಂತ? ಯಾರು ಹೇಳಿದ್ದು ಇವಳು ನನ್ನ ಅತ್ತೆ ಅಂತ? ಇವಳು ನನ್ನ ಅತ್ತೆನೂ ಅಲ್ಲ, ನಂಗೆ ಮದುವೆನೂ ಆಗಿಲ್ಲ. ಏನು ಮಿಸ್ಸಸ್ ತರುಣ, ಯಾರು ಹೇಳಿದ್ದು? ತಾಂಡವ್, ತಾಂಡವ್ ಸೂರ್ಯವಂಶಿ, ತಾಂಡವ್ನೇ ನಾನು ಎಂಗೇಜ್ಮೆಂಟ್ ಆಗಿರೋದು. ನಿನ್ನ ವಿಷಯ ಗೊತ್ತಾ? ಫೇಕ್ ಅಪ್ಪ ಅಮ್ಮನ ಕ್ರಿಯೇಟ್ ಮಾಡಿ ತಾಂಡವ್ಗೆ ನಾವಿಬ್ಬರು ಮದುವೆನೂ ಮಾಡ್ಕೋತಾ ಇದ್ದೀವಿ. ಆಲ್ರೆಡಿ ಎಂಗೇಜ್ಮೆಂಟ್ ಕೂಡ ಆಗಿದೆ. ಮದುವೆ ಆಗಿದ್ದೀವಿ ಅಂತ ಸುಳ್ಳು ಹೇಳಿ ಈ ಮನೇನ ಬಾಡಿಗೆಗೆ ತೊಗೊಂಡಿದ್ದೀವಿ. ಇನ್ನೇನು ತುಂಬಾ ಬೇಗನೆ ಇಬ್ಬರು ಕೂಡ ಮದುವೆನೂ ಆಗಕ್ಕೆ ಹೊರಡ್ತಿದ್ದೀವಿ. ಏನು ಮಾಡ್ಕೋತೀಯ ನೀನು? ಏನು ಏನು ಮಾಡ್ತೀಯ ಈಗ ನೀನು ಅಂತ ಶ್ರೇಷ್ಠ ಆವಾಜ್ ಹಾಕಿ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಸುಂದ್ರಿ ಅವರು ಎಲ್ಲ ಮುಗೀತು ಕತೆ, ಎಲ್ಲಾನು ಹೇಳೇ ಬಿಟ್ಲಲ್ಲಪ್ಪ ಅಂತ ಅಂದ್ಕೊಂಡು ತಲೆ ಮೇಲೆ ತೈ ಕೈ ಇಟ್ಕೋತಾ ಇದ್ರೆ ಈ ಕಡೆ ಪೂಜಾ ಶಾಕ್ ಆಗಿದ್ದಾಳೆ. ಅಕ್ಕನ ಬದುಕು ಎಂಥ ಸ್ಥಿತಿಗೆ ಬಂದಿದೆ. ಎಂಗೇಜ್ಮೆಂಟ್ ಆಗಿದೆಯಾ, ಮದುವೆ ಆಗೋಕೆ ಹೊರಡ್ತಿದಾರ, ಈ ಭಾವ ಇಷ್ಟೆಲ್ಲ ಮಾಡಿದಾರ, ಫೇಕ್ ಅಪ್ಪ ಅಮ್ಮನ ಕ್ರಿಯೇಟ್ ಮಾಡಿ ಇಂಥ ಕೆಲಸನ ಅನ್ನೋದನ್ನು ಅರ್ಗಿಸ್ಕೊಳ್ಳೋದು ಅವಳಿಗೆ ತುಂಬಾ ಕಷ್ಟ ಆಗ್ತದೆ. ನಂತರ ಭಾಗ್ಯ ಮನೆಗೆ ಹೋಗ್ತಿದ್ದಾಗೆ ಅಪ್ಪ ಏನಿದು ಭಾಗ್ಯ ಬಂದಿದ್ದಾಳೆ ಅಂತಿದ್ದಾಗೆ, ಹೌದು ನಿಮ್ಮ ಮಗಳು ಮನೆ ಬಿಟ್ಟು ಗಂಡನ ಮನೆ ಬಿಟ್ಟು ಬಂದಿದ್ದಾಳೆ, ಗಂಡನ ಮನೇಲಿ ಇರು ಅಂದರೆ ಇರಲ್ವಂತೆ. ಇವತ್ತಿನ ಕಾಲದವರು ಸಾಯೋ ತನಕ ಅಲ್ಲಿಂದ ಬರಬಾರ್ದು ಅಂದರೆ ಯಾರೂ ಕೇಳೋದಿಲ್ಲ, ಸ್ವಲ್ಪ ಆಗ್ತಿದ್ದಂಗೆ ಬಂದ್ಬಿಡ್ತಾರೆ ಅಂದರೆ ಅಮ್ಮ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಏನಾಗಿದೆ ಏನು ಅಂತ ಎಲ್ಲ ಗೊತ್ತಿದ್ದು ಕೂಡ ಈ ರೀತಿ ಮಾತಾಡ್ತಿದ್ಯಲ್ಲ. ಇಷ್ಟು ದಿನ ನಾನು ಅಲ್ಲಿದ್ದಿದ್ದು ನನಗೋಸ್ಕರ, ಆದರೆ ಈಗ ಇರಬೇಕು ಅನ್ಕೋತಿದ್ರೋದು ನನ್ನ ಮಕ್ಳಿಗೋಸ್ಕರ. ನನಗಾದರೂ ಗಂಡ ಇಲ್ಲ, ಅಟ್ಲೀಸ್ಟ್ ನನ್ನ ಮಕ್ಳಿಗಾದರೂ ಅಪ್ಪ ಬೇಕು ಅನ್ನೋ ಒಂದೇ ಕಾರಣಕ್ಕೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನಿನಗೆ ಬೇಡ ಅಂತ ಅನ್ಸಿದ್ರೆ ಸರಿ ಬಿಡು, ನಾನು ಯಾವುದೇ ಕಾರಣಕ್ಕೂ ಇಲ್ಲಿದ್ದೆ ನಿನಗೆ ತೊಂದರೆ ಕೊಡಲ್ಲ ಅಂತ ಹೇಳಿ ವಾಪಸ್ ಹೋಗ್ತೀನಿ ಅಂತಿದ್ದಾಗೆ ಈ ಕಡೆ ಅಪ್ಪ ನಿಂತ್ಕೋ ಭಾಗ್ಯ, ನಿನಗೆ ನನ್ನ ಮನೆ ಇದೆ, ಇರು ಮಗಳೇ ಅಂತ ಹೇಳ್ತಾರೆ. ನೋವಾಗತ್ತೆ, ಮಾತಾಡ್ತೀನಿ ಅಂತಾರೆ, ಏನು ಪ್ರಯೋಜನ ಇಲ್ಲಪ್ಪ ಅಂತ ಹೇಳ್ತಾರೆ ಭಾಗ್ಯ. ನಂತರ ಆ ಕಡೆ ಪೂಜಾಗೆ ಶಾಕ್ ಕೊಟ್ಟ ಶ್ರೇಷ್ಠ ಮತ್ತಷ್ಟು ಶಾಕ್ ಕೊಡೋಕೆ ಮುಂದಾಗ್ತಿದ್ದಾಳೆ. ಇಷ್ಟೇ ಅಲ್ಲ, ನಾವು ಆದಷ್ಟು ಬೇಗ ಮದುವೆ ಆಗ್ತಿದ್ದೀವಿ ನಿಜ, ನನ್ನ ಮನೆಯವ್ರಿಗೂ ಮೋಸ ಮಾಡಿದ್ದೀನಿ, ಜೊತೆಗೆ ನಿಮ್ಮ ಭಾವ ಆಲ್ರೆಡಿ ನಿಮ್ಮ ಅಕ್ಕಂಗೆ ಡಿವೋರ್ಸ್ ನೋಟಿಸ್ ಕಳಿಸಿದ್ದಾನೆ, ಎಲ್ಲ ರೀತಿ ಪ್ರೋಸೆಸ್ಸು ಕೂಡ ಶುರುವಾಗಿದೆ. ಇವತ್ತು ನಿಮ್ಮ ಅಕ್ಕಂಗೆ ಡಿವೋರ್ಸ್ ನೋಟಿಸ್ ಕೂಡ ತಲುಪಿದೆ, ಗೊತ್ತು ಕೂಡ ಆಗಿದೆ. ಜೊತೆಗೆ ನಿಮ್ಮ ಅಕ್ಕ ಈಗ ಮನೇಲಿಲ್ಲ, ತಾಂಡವ್ ಮನೇಲಿದ್ದಾನೆ, ನಿಮ್ಮ ಅಕ್ಕ ಆಲ್ರೆಡಿ ನಿಮ್ಮ ಮನೆಗೆ ಹೋಗಿದ್ದಾಳೆ, ಏನು ಮಾಡ್ಕೋತೀಯ ಇನ್ನು ಮಾಡ್ಕೊ ಅಂತ ಹೇಳ್ತಿದ್ರೆ ಕುಸ್ತು ಹೋಗ್ತಿದ್ದಾಳೆ ಪೂಜಾ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಎಂಥ ಪಾಪಿ ನೀನು, ಒಂದು ಚೆನ್ನಾಗಿರುವ ಸಂಸಾರನ ಹಾಳು ಮಾಡಿಬಿಟ್ಟೆ ಅಂತ ಶಾಪ ಹಾಕ್ತಿದ್ದಾಳೆ. ಹಾಗಾದರೆ ಏನೆಲ್ಲ ಆಗಬಹುದು ಮುಂದೆ? ಈ ವಿಷಯ ತಿಳ್ಕೊಂಡ ಪೂಜಾ ಸತ್ಯ ಹೇಳೋಕೆ ಹೋಗ್ತಾಳ ಅಥವಾ ಅಕ್ಕನ ಪರಿಸ್ಥಿತಿ ಆಲ್ರೆಡಿ ಅಂತರ ಆಗಿರೋದ್ರಿಂದಾಗಿ ಮತ್ತೆ ವಿಷಯನ ಬಚ್ಚಿಡೋ ಪ್ರಯತ್ನ ಮಾಡ್ತಾಳ? ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.